ಬೇಡ್ಕೊಳ್ಳಿ. ನೀವು ನನ್ನ ಹೆಸರಿನಲ್ಲಿ, ಯೇಸು ಹೆಸರಲ್ಲೇ ಏನು ಬೇಡಿಕೊಂಡ್ರು ಕೂಡ ನೆರವೇರಿಸ್ತಾರಂತೆ. ಬೇಡೋದು ನಮ್ಮ ಕೆಲಸ, ನೆರವೇರಿಸೋದು ದೇವರ ಕೆಲಸ. ನೀವು ನನ್ನ ಹೆಸರಿನಲ್ಲಿ ಏನಾದರೂ ಬೇಡಿಕೊಂಡರೆ
ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು.
ಕನ್ಫರ್ಮ್. ಬೇಡ್ಕೊಳ್ರಿ. ಒಂದು ನಿಮಿಷ ಕಣ್ಮುಚ್ಕೊಳ್ರಿ, ಕಣ್ಮುಚ್ಕೊಳ್ಳಿ. ಯೇಸು ನಿಮ್ಮ ಮುಂದೆ ಇದ್ದಾರೆ. ಎರಡು ನಿಮಿಷ ನೀವು ಬೇಡ್ಕೊಳ್ಳಿ. ನಿಮಗೇನು ಬೇಕು, ನಿಮ್ಮ ಕುಟುಂಬಗಳಿಗೆ ಏನು ಬೇಕು, ನಿಮ್ಮ ಮಕ್ಕಳಿಗೆ ಏನು ಬೇಕು, ನಿಮಗೇನೆಲ್ಲ ಬೇಕು. ಕೈ ಎತ್ತಿ ಬೇಡುತ್ತೇನೆಪ್ಪ, ಸೆರಗೊಡ್ಡಿ ಬೇಡುತ್ತೇನೆಪ್ಪ, ಕೈ ಚಾಚಿ ಬೇಡುತ್ತೇನೆಪ್ಪ, ಅಂಗಲಾಚಿ ಬೇಡುತ್ತೇನೆಪ್ಪ. ದೇವರು ವಾಕ್ಯ ಹೇಳ್ತದೆ, ನೀವು ನನ್ನ ಹೆಸರಿನಲ್ಲಿ ಆರೋಗ್ಯ ಬೇಕಾ ಬೇಡ್ಕೊಳ್ಳಿ, ಕೆಲಸ ಬೇಕಾ, ಮನೆ ಬೇಕಾ, ಏನು ಬೇಕು ನಿಮಗೇನು ಬೇಕು, ಒಂದೆರಡು ನಿಮಿಷ ದೇವರು ವಾಕ್ಯ ಹೇಳ್ತಾರೆ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು ಅಂತ ದೇವರು ಹೇಳ್ತಾರೆ. ಇವತ್ತು ನೀವು ಮಾಡೋ ಪ್ರಾರ್ಥನೆಗೆ ಇವತ್ತೇ ಉತ್ತರ ಬರುತ್ತೆ.